ನಮಸ್ಕಾರ ಎಲ್ಲರಿಗೂ, welcome back to Pushpalatha Skandan YouTube channel. ನಾನು ನಿಮ್ಮ ಪ್ರೀತಿಯ ಸ್ಕಂದನ್ ಆಚಾರ್ಯ ಮಾತಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ಬೆಳಗ್ಗೆಯಿಂದನೇ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಟೈಮ್ ಬಂದು ಸುಮಾರಿಗೆ ಐದು ಗಂಟೆ ಆಗಿದೆ. ಇದೇನಿದು, ಇದೇನು ಕಜ್ಜಾಯ ಮಾಡ್ತಾರಂತ ರೆಸಿಪಿ ಅಂದ್ಕೊಂಡ್ರೆ ಖಂಡಿತವಾಗ್ಲೂ ಇಲ್ಲ. ಸೊ ನಮ್ಮ ಮನೆ ದೇವ್ರಿಗೆ ಇಷ್ಟವಾದಂಥ ತಿಂಡಿ ತಿನಿಸುಗಳವಲ್ಲ, ಹಾಗಾಗಿ ಹೋಗ್ತಾ ಇದ್ದೀವಿ. ಇವಾಗ ಕನಕಪುರಕ್ಕೆ ಹೋಗಬೇಕಾಗಿದೆ. ನಮ್ಮ ಕನಕಪುರದಿಂದ ಹಾಫ್ ಆನ್ ಅವರ್ ಜರ್ನಿ ಆಗ್ಬೋದು, may be half an hour ಅಥವಾ ಒಂದು ಕಾಲು ಗಂಟೆ ಟೈಮ್ ಜರ್ನಿ ಅಷ್ಟೇ ಅಲ್ಲಿಗೆ. ಆ ಕಬಡ್ಡಿ ಅನ್ನೋ ಕ್ಷೇತ್ರಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿಂದ ಇವಾಗ ಮನೆಗೆ ಬಂದು ಆ್ಯಕ್ಚುಲಿ ಟ ಬೇಗನೆ ಹೊರಡಬೇಕಾಗಿತ್ತು. ನಾವು ಸ್ವಾಮೀಜಿಯಲ್ಲಿ ಕೂರೋದು ಗದ್ಗೆ ಇರೋದನ್ನ ನೋಡಬೇಕಾಗಿತ್ತು. ಬಟ್ ಟೈಮ್ ಸ್ವಲ್ಪ ಲೇಟಾಗಿ ಆಗೋಯಿತು. ವ್ಯಾನ್ ಬರೋದು ಸ್ವಲ್ಪ ಲೇಟಾಗಿದ್ದ ಕಾರಣದಿಂದಾಗಿ ಒಂಬತ್ತುವರೆ ಒಂಬತ್ತು ಮುಕ್ಕಾಲಿಗೆ ಬಿಡ್ತಾಯಿದ್ವಿ. ಇಲ್ಲಿಂದ one hour one and half an hour journey ಆಗುತ್ತೆ ಅಷ್ಟೇ. ಹಾಗಾಗಿ ಈ ಸತಿ ತುಂಬ ಜಾತ್ರೆ ನಡೀತಾ, ಜಾತ್ರೆ ವಿಶೇಷವಾಗಿರೋದ್ರಿಂದ ಮೈಸೂರಿಂದ ಯಾರಾದ್ರು ಬಸ್ಸಲ್ಲಿ ಅಥವಾ ಯಾವ್ದ್ರಲ್ಲೋ ಹೋಗ್ತೀನಿ, ಟ್ರೈನಲ್ಲಿ ಹೋಗ್ತೀನಿ ಅನ್ನೋದಾದರೆ ಖಂಡಿತವಾಗ್ಲೂ ನಿಮಗೆ ಡೈರೆಕ್ಟ್ ಬಸ್ಗಳು ಸಿಗುತ್ತೆ. ಡೈರೆಕ್ಟ್ ಜಾತ್ರೆ ಟೈ ನಡೆಯೋ ಟೈಮಲ್ಲಿ ಆಗಿರೋದ್ರಿಂದ ನಿಮಗೆ ಡೈರೆಕ್ಟ್ ಬಸ್ಗಳು ಸಿಗುತ್ತೆ. ಟ್ರೈನಲ್ಲಿ ಹೋಗೋದಾದರೆ ಕನಕಪುರದಿಂದ ಇಳ್ಕೊಂಡು ಅಲ್ಲಿಂದ ನೀವು ಹೋಗಬೇಕಾಗುತ್ತೆ. ಸೊ ಇವಾಗ ನಾವು ಕೂಡ ಇನ್ನೊಂದು ಕಾರ್ ಮಾಡಿದ್ವಿ, ನಾವು ಇನ್ನೊಂದು ಕಾರಲ್ಲಿ ಹೋಗ್ತಾ ಇದ್ದೀವಿ ಈಗ. ಅದ್ರ ಜೊತೆಗೆ ನಾವು ಆವಾಗಲೇ ಹೇಳ್ದಂಗೆ ಆ ಬುತ್ತಿಗೆ ನಾವು ಕಟ್ಕೊಂಡು ಹೋಗ್ತೀವಿ. ನಮ್ಮ ಮನೆ ದೇವ್ರ ದೇವಸ್ಥಾನಕ್ಕೆ ಯಾವುದಕ್ಕೆ ಹೋಗ್ಬೇಕಾದ್ರೂ ಕೂಡ ನಾವು ಬುತ್ತಿ ಕಟ್ತೀವಿ. ಬುತ್ತಿ ಕಟ್ಟೋದು ಅಂತಂದರೆ ಹುಳಿ ಅನ್ನ, ಮೊಸರನ್ನ, ಮತ್ತು ತುಪ್ಪದ ಕಜ್ಜಾಯ ಮತ್ತು ಪುರಿ, ಅದು ಅದನ್ನೇ ಬುತ್ತಿ ಅಂತನ್ನೋದು. ನಮಗೆ ದೇವ್ರಿಗೆ ಇಷ್ಟವಾದಂಥ ಪದಾರ್ಥಗಳನ್ನ ನಾವು ಬುತ್ತಿ ಕಟ್ತೀವಿ. ಅದನ್ನು ಕಾಮನಾಗಿ ಎಲ್ಲರೂ ಕೂಡ ಜಾಸ್ತಿ ಯೂಸ್ ಮಾಡೋದು ಅಂತಂದರೆ ಹುಳಿ ಅನ್ನ ಮೊಸರನ್ನನೇ ಕೂಡ ಜಾಸ್ತಿ ಯೂಸ್ ಮಾಡೋದು. ಪ್ರತಿ ವರ್ಷವೂ ಕೂಡ ಆ ಜಾತ್ರೆ ಟೈಮಲ್ಲಿ ಹೋಗಿ ವಿಶೇಷವಾದಂಥ ಪೂಜೆಗಳು ನಡೀತಾ ಇರುತ್ತೆ. ಇದು ಉಗಾ ಉಗಾದಿ ಆಗೋ ತನಕ ಅಷ್ಟೇ ವಿಶೇಷವಾದಂಥ ಜಾತ್ರೆ ಪೂಜೆಗಳೆಲ್ಲ ನಡೆಯುತ್ತೆ. ಉಗಾದಿ ಅಮೋ ಹುಣ್ಣಿಮೆ ಹಿಂದಿನ ದಿನ ಅಂತಂಗೆ ಹುಣ್ಣಿಮೆ ಹಿಂದೆ ದಿನವೇ ನಮಗೆ ಗದ್ಗೆ ಎಲ್ಲ ತೊಳೆದು ಅಲ್ಲಿ ಪೂಜೆ ಎಲ್ಲ ಮಾಡ್ತಾ ಹೋಗ್ತಾ ಇರ್ತಾರೆ. ಅಲ್ಲಿ ರಾಚಪ್ಪಾಜಿ ಅನ್ನೋರು ಇದ್ದಾರೆ, ಅವರೇ ಸಾಕ್ಷಾತ್ ಅವರೇ ಕೂಡ ಅಲ್ಲಿ ನೆಲೆಸಿರೋದಂತೆ. ಹಾಗಾಗಿ ಅವಾಗವಾಗ ಹೋಗ್ತಾ ಇರ್ತೀವಿ ನಾವು. ಇವಾಗಲೇ ಹೇಳ್ದಂಗೆ ನಾವೀಗಾಗಲೇ ಕನಕಪುರ ನಿಯರೆಸ್ಟ್ ಇದ್ದೀವಿ. ಈಗ ಈಗ ಹಾಗೆ ಹೋಗ್ತಾ ರೋಡಲ್ಲಿ ನಿಮಗೆ ಶೂಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಪ್ಲೀಸ್ ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಥರ ಒಂದು ವೀಡಿಯೋ ನಿಮಗೆ ಖಂಡಿತವಾಗ್ಲೂ ಬೇಕು ಅಂತಂದರೆ ನಾನು ನಿಮ್ಮ ಫ್ಯಾ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ ಈ ವಿಡಿಯೋನ. ಮತ್ತು ಸಬ್ಸ್ಕ್ರೈಬ್ ಆಗೋ ಥರ ನೋಡಿಕೊಂಡ್ರೆ ಖಂಡಿತವಾಗ್ಲೂ ನನಗೂ ಕೂಡ ಎಂಕರೇಜ್ ಆದಂಗೆ ಆಗುತ್ತೆ. ನಾನು ಕೂಡ ಇನ್ನೂ ಎಕ್ಸೈಟ್ಮೆಂಟ್ ಆಗಿ ಎಲ್ಲ ಥರ ವೀಡಿಯೋನ ಶೂಟ್ ಮಾಡೋಕ್ಕೆ ನನಗೆ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಇವಾಗ ಆಗಲೇ ಈಗ ಟೈಮ್ ಬಂದು ಸುಮಾರಿಗೆ ನಾವು ಒಂದು ಹನ್ನೊಂದುವರೆಗೇನೋ ನಾವು ಎಕ್ಸಾಕ್ಟ್ಲಿ ರೀಚ್ ಆಗಿರೋದು ಬಂದು ಲೆವೆನ್ ಓ ಕ್ಲಾಕಿಗೆ. ಇವಾಗ ಟೈಮ್ ಬಂದು ಸುಮಾರಿಗೆ ಬಂದು ಈಗ ಹತ್ತು ಮುಕ್ಕಾಲು ಸಮಥಿಂಗ್ ಏನೋ ಇರುತ್ತೆ. ಸೊ ಕನಕಪುರಕ್ಕೆ ಹೋಗೋ ರೋಡು ಅಷ್ಟೊಂದೇನು ಚೆನ್ನಾಗಿಲ್ಲ. ನಾವು ಹೋಗಿರೋದು ಶಾರ್ಟ್ಕಟ್ಟಲ್ಲಿ ಶಾರ್ಟ್ಕಟ್ಟಲ್ಲಿ ಹೋಗೋ ಆಗಿರೋದ್ರಿಂದ ನಿಮಗೆ ಒನ್ ಅವರ್ ಸಾಕಾಗುತ್ತೆ.
ಎಷ್ಟೇ ಆದರೂ ನೀವು ಮಾಮೂಲಿ ಬಸ್ ರೂಟು ಅದ್ರಲ್ಲಿ ಓಡಾಡ್ತೀನಿ ಅಂತ ಅನ್ನೋದಾದರೆ ನಿಮ್ಗೆ ಏನಿಲ್ಲ ಅಂತಂದರೂ one and half an hour ಬೇಕಾಗುತ್ತೆ. ನಾವು ಹೋಗಿರೋ ಶಾರ್ಟ್ ಕಟ್ ರೂಟು. ಸೊ ಹಾಗಾಗಿ ನಮಗೆ half an hour one one ಅವರಲ್ಲಿ ಒನ್ ಆ್ಯಂಡ್ ಒಂದು ಕಾಲು ಗಂಟೆ ಟೈಮಲ್ಲಿ ಅಷ್ಟರೊಳಗೆ ನಾವು ರೀಚ್ ಆಗಿಬಿಟ್ಟಿದ್ವಿ ಅಲ್ಲಿಗೆ. ಫ್ರೆಂಡ್ಸ್, ಇನ್ನೊಂದು ಏನಪ್ಪ ಅಂತ ಅನ್ನೋದಾದರೆ, ಇನ್ನೂ ಸುಮಾರು ಆ್ಯಕ್ಚುಲಿ ನಾನು ಸುಮಾರು ದಿವಸನೇ ಆಗಿತ್ತು ವೀಡಿಯೋಸ್ನೆಲ್ಲ ಶೂಟ್ ಮಾಡಿ. ಈಗಾಗಲೇ ನನ್ನ ಕಾಲೇಜು ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿದೆ. ಹಾಗಾಗಿ ಈ ವಿಡಿಯೋ ಲೇಟಾಗಿ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಸೊ ಇದು ಇದು ಆಗಿರೋದು ಬಂದು ಡೇಟ್ ಬಂದು ಸೋಮವಾರ, ಜನ್ವರಿ ಫೆಬ್ರವರಿ.
Sojugada Soojumallige Madeva ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಸೋಜುಗ.
ಆಗ ಜಸ್ಟ್ ಬಂದ್ವಿ, ರೂಮ್ ಬುಕ್ ಮಾಡಿದ್ವಲ್ಲ, ರೂಮ್ ಕನ್ಫರ್ಮೇಷನ್ಗೋಸ್ಕರ ನಮ್ಮ ಮಾವ ಹೋಗಿದ್ರು. ಹಾಗಾಗಿ ನಾವೇ ಫಸ್ಟ್ ಬಂದಿದ್ದು. ನಮಗಿಂತ ಮುಂಚೆ ನಮ್ಮ ಮೊದಲನೇ ವ್ಯಾನ್ ಹೊರಟಿತ್ತು. ನಾವು ಕಾರಲ್ಲಿ ಬಂದಿರೋದ್ರಿಂದ ಫಸ್ಟು ಹೋಗಿದ್ದು ವ್ಯಾನು ಲೇಟಾಗಿ ಬಂತು, ಒಂದು ಹಾಫ್ ಆನ್ ಅವರ್ ಲೇಟಾಗಿ ಬಂತು. ನಾವೇ ಫಸ್ಟ್ ಹೋಗಿದ್ವಿ. ಲೇ ಹಾಫ್ ಆನ್ ಅವರ್ ಲೇಟಾಗಿ ಬಿಟ್ಟಿರೋದೇ ಫಸ್ಟ್ ಬಂದಿದ್ದೀವಿ. ಅದ್ರ ಜೊತೆಗೆ ನಮ್ಮ ಮಾವ ರೂಮ್ ಬುಕ್ ಮಾಡಿದರು, ಹೋಗೋದು ಒಂದು ದಿನ ಅನ್ನೋದೇ ಅಂದ್ಬಿಟ್ಟು ಅಲ್ಲಿ ಕಪ್ಡಿಲಿ ಹೋಗಿ ರೂಮ್ ಬುಕ್ ಮಾಡ್ಕೊಂಡಿದ್ವಿ ನಾವು. ಎರಡು ರೂಮ್ ಬುಕ್ ಮಾಡಿದ್ವಿ. ಇವಾಗ ರೂಮ್ ಹತ್ರ ಹೋಗ್ತಾ ಇದ್ದೀವಿ. ಸೊ ಬಂದು ಇಲ್ಲಿಗೆ ಟೈಮ್ ಬಂದು ರೀಚ್ ಆಗಿದ್ದ ಟೈಮ್ ಬಂದು ನಮಗೆ
ಎತ್ತಗಡೆ ಮಾಡವ್ರೆ.
ನಂಗೇನ್ ಗೊತ್ತು ಎತ್ತಗಡೆ ಮಾಡೋರೆ.
ಹನ್ನೊಂದುವರೆ ಆಗಿತ್ತು. ನಾ ನಮ್ಮ ಮನೆಗೆ ಬಿಟ್ಟಾಗ ಹತ್ತು
ಹಾ, ಎಲ್ಲೋಯ್ತವನ?
ಇಲ್ಲ, ನಿಲ್ಸ್ಬೇಕನ್ಸುತ್ತೆ.
ಮುಕ್ಕಾಲಾಗಿತ್ತು. ಹನ್ನೊಂದುವರೆಗೆ ರೀಚ್ ಆಗಿದ್ದೀವಿ ನಾವಿಲ್ಲಿ ಆಲ್ರೆಡಿ. ಅದಾದಮೇಲಿಂದ ನಾನು ಇಲ್ಲಿ ಹಾಗೆ ಸುಮ್ಮನೆ ಮಾತಾಡ್ತಾ ಇದ್ದೀನಿ. ಇಲ್ಲೆಲ್ಲೂ ಕೂಡ ಮಾತಾಡೋಕ್ಕಾಗಿರಲಿಲ್ಲ, ಹಾಗಾಗಿ ಮಾತಾಡ್ತಿದ್ದೀನಿ. ರೂಮ್ ತನಕನೂ ಕಾರಲ್ಲೇ ಹೋದ್ವಿ. ಸುಮ್ಮ ನಾವಲ್ಲಿ ಎರಡು ದಿನ ಸ್ಟೇ ಆಗ್ತಾಯಿದ್ವಿ. ಇದೇ ಫಸ್ಟ್ ಟೈಮ್ ನಾನು ಅಲ್ಲಿ ಸ್ಟೇ ಆಗ್ತಾ ಇರೋದು. ಬಿಫೋರ್ ಯಾವತ್ತೂ ಕೂಡ ಸ್ಟೇ ಆಗಿರಲಿಲ್ಲ. ಇದೇ ಫಸ್ಟ್ ಟೈಮ್ ಸ್ಟೇ ಆಗಿ ನಾವು ಅಲ್ಲಿ ಊಟ ಬುತ್ತಿ ತೊಗೊಂಡೋಗಿ ಬಿಚ್ತಾ ಇದ್ವಿ. ಬಟ್ ಅಲ್ಲೇ ಹೋಗಿ ಅಡುಗೆ ಮಾಡಿ ತಿಂದಿರೋದೇ ಇದೇ ಫಸ್ಟ್ ಟೈಮ್. ಯಾವ ಸತಿನೂ ಕೂಡ ನಾವು ಈ ಥರ ಮಾಡಿರಲಿಲ್ಲ. ಇದೇ ಫಸ್ಟ್ ಟೈಮ್ ಈ ಥರ ಮಾಡ್ತಾ ಇರೋದು. ಅದ್ರ ಜೊತೆಗೆ ನಮ್ಮ ಪಾಪುಗೆ ಒಂದು ಮಂಡಾಚೋಲ ಅಂತ ಒಂದು ಪೂಜೆ ಮಾಡಬೇಕಾಗಿತ್ತು, ಪೂಜೆ ಅಲ್ಲ ಶಾಸ್ತ್ರ ಮಾಡಬೇಕಾಗಿತ್ತು ಅವನಿಗೆ. ಅದಕ್ಕೋಸ್ಕರ ಈ ಸತಿ ಇಲ್ಲೇ ಮಾಡೋಣ ಅಂತ ಅಂದ್ಬಿಟ್ಟು ನಮ್ಮ ಮಾವನ ಐಡಿಯಾ ಪ್ರಕಾರ ಮಾಡ್ತಾ ಇರೋದು ಇದನ್ನು. ಸೊ ಅವನೇ ನಮ್ಮ ಏಯಾಂಶ್ ಆಟ ಆಡ್ತಾ ಇದ್ದಾನೆ. ಸೊ ಈ ಕಡೆ ರೂಮಿಗೆ ಬಂದು ವ್ಯಾನಲ್ಲೆಲ್ಲ ಸುಮಾರು ಬಟ್ಟೆ ಅದೆಲ್ಲ ತಂದಿದ್ವಲ್ಲ, ಪಾತ್ರೆ ಪಗಡೆ ಎಲ್ಲ, ಅದನ್ನೆಲ್ಲ ತಂದು ಈಗ ರೂಮಿಗೆ ಶಿಫ್ಟ್ ಮಾಡಿಬಿಟ್ಟು ನೆಕ್ಸ್ಟು ರೂಮ್ ಪಕ್ಕನೇ, ರೂಮಿಂದ ಒಂದು ಸ್ವಲ್ಪ ಒಂದು one fifty to two fifty ಮೀಟರಲ್ಲೇ ನಮಗೆ ಹೊಳೆ ಇದ್ದಿದ್ದು ಮತ್ತು ದೇವಸ್ಥಾನ ಇದ್ದಿದ್ದು ಕೂಡ ಎಲ್ಲ ಅಲ್ಲೇ. ಸೊ ಹಾಗಾಗಿ ಎಲ್ಲ ತುಂಬ ವಾಕಬಲ್ ಡಿಸ್ಟೆನ್ಸ್ ಆಗಿರೋದ್ರಿಂದ ನಾವೇನು ಜಾಸ್ತಿ ಅಲ್ಲೇನು ಕಾರ್ ಗೀರಲ್ಲಿ ಏನು ಓಡಾಡಲಿಲ್ಲ. ಸುಮ್ಮ ಹತ್ರದಲ್ಲೇ ಇರೋದು, ತುಂಬ ಹತ್ರದಲ್ಲೇ ಇರೋದಾಗಿರೋದ್ರಿಂದ ನಾವು ಸುಮ್ಮನೆ ಹಂಗೆ ವಾಕಬಲ್ ಮಾಡಿಕೊಂಡೇ ಹೋದ್ವಿ. ಸೊ ನಾವು ದೇವಸ್ಥಾನಕ್ಕೆ ಒಳಗೆ ಹೋಗಬೇಕು ಅಂತಂದರೆ ದೇವಸ್ಥಾನ ಮುಂದೆಯಿಂದನೇ ಹೋಗಬೇಕು. ನಿಮ್ಗೆ ಇನ್ನೊಂದು ಶಾರ್ಟ್ಕಟ್ ಕೂಡ ಇದೆ. ಶಾರ್ಟ್ಕಟಲ್ಲಿ ಏನು ಬೇಡ, ದೇವಸ್ಥಾನದ ಮುಂದೆಯಿಂದನೇ ಹೋಗೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಆ್ಯಕ್ಚುಲಿ ನಾವು ಹನ್ನೊಂದು ಗಂಟೆ ಕರೆಕ್ಟಾಗಿ ಹನ್ನೊಂದು ಗಂಟೆಗೆ ಬಂದಿದ್ದೆ. ಇಲ್ಲಿ ಸ್ವಾಮಿಗಳು ಒಂದು ಪೀಠದ ಮೇಲೆ ಕೂತ್ಕೊತಾರೆ. ಆ ಪೀಠದ ಮೇಲೆ ಕೂತ್ಕೊಳ್ಳೋಕ್ಕೆ ಬರೀ ಆ ಸ್ವಾಮೀಜಿಗಳು ಮಾತ್ರ ಕೂರಬೇಕು. ಮತ್ತು ಆ ಪೀಠದ ಮೇಲೆ ಕೂತ್ಕೊಳ್ಳೋ ಅಂಥ ಸ್ವಾಮಿಗಳು ಬಂದು ಒಬ್ಬರು ಬಪ್ಪನ್ಪುರ ಸ್ವಾಮಿಗಳಾಗಿರ್ತಾರೆ, ಮತ್ತು ಇನ್ನೊಬ್ಬರು ಮಳವಳ್ಳಿ ಸ್ವಾಮಿಗಳಾಗಿರ್ತಾರೆ. ಇದು ವರ್ಷಕ್ಕೊಂದ್ಸತಿ ನಡೆಯೋ ಜಾತ್ರೆ ಆಗಿರೋದ್ರಿಂದ ಅವರೊಂದು ಇವಾಗ ಮಳವಳ್ಳಿ ಸ್ವಾಮಿಗಳು ಒಂದು ವರ್ಷ ಬಂದಿದ್ದರು ಅಂತಂದರೆ ನೆಕ್ಸ್ಟು ಬಪ್ಪನ್ಪುರ ಸ್ವಾಮೀಜಿಗಳು ಒಂದು ವರ್ಷ ಬರ್ತಾರೆ. ಸೊ ಇವ್ರು ಬಂದು ಆ ರಾಜರ ಮನೆ ವಂಶಸ್ಥರಾಗಿರ್ತಾರೆ.
ಅರಸು ಮನೆತನದವ್ರದ್ದಾಗಿರ್ತಾರೆ. ಸೊ ಮೈಸೂರು ಮಹಾರಾಜವರು ಈ ಮ ಬರೋ ಹುಣ್ಮೆಗೆ, ಈ ಮಾರ್ಚಲ್ಲಿ ಬರ್ತಾ ಇರೋ ಹುಣ್ಮೆಗೆ ಅಲ್ಲಿ ಗದ್ಗೆಗೆ ಪೂಜೆ ಮಾಡ್ತಾರೆ. ನಮ್ಮ ಒಂದು ಅಲ್ಲೂ ಅವಾಗಿನ ಟೈಮಲ್ಲಿ ಇವಾಗ ಈ ಹುಣ್ಮೆಗೆ ತುಂಬ ವಿಶೇಷವಾದಂಥ, ತುಂಬ ಅತ್ಯಂತ ಅಮೂಲ್ಯವಾದಂಥ ಪೂಜೆಗಳೆಲ್ಲ ನಡೀತಾ ಹೋಗುತ್ತೆ ಈ ದೇವಸ್ಥಾನದಲ್ಲಿ. ನಾನು ಹಳೆಯ ವಿಡಿಯೋದಲ್ಲಿ ನಿಮ್ಗೆ ಆಗಲೇ ತೋರಿಸಿರ್ಬೋದು ಚಿಕ್ಕಲೂರು ಬಗ್ಗೆ. ಅದು ಕೂಡ ಒಂದು ನಮ್ಮ ಮನೆ ದೇವ್ರ ದೇವಸ್ಥಾನ, ಇದು ಕೂಡ ನಮ್ಮ ಮನೆ ದೇವ್ರ ದೇವಸ್ಥಾನನೇ. ಸೊ ಅಲ್ಲಿ ಒಂದು ಬಸವ ಇದೆ, ಇಲ್ಲೂ ಕೂಡ ಒಂದು ಬಸವ ಇದೆ. ಮತ್ತು ಇನ್ನೂ ಇದು ಮತ್ತು ಅದು ಎರಡು ಕೂಡ ಒಂದೇ. ನೀವು ಕೇಳಿರಬಹುದು ಕಪ್ಪಡಿ ಮಂಟೇಸ್ವಾಮಿ ಮತ್ತು ರಾಜಪ್ಪಾಜಿ ಅನ್ನೋ ಹೆಸರುಗಳೆಲ್ಲ ಕೇಳಿರ್ತೀರ ಅಂದ್ಕೊಂಡಿದ್ದೀನಿ. ಸೊ ಕೇಳಿಲ್ಲ ಅಂತಂದರೆ ನಾನು ಇಲ್ಲಿ ಹೇಳ್ತೀನಿ, ನನಗೂ ಕೂಡ ಸರಿಯಾಗಿ ಗೊತ್ತಿಲ್ಲ. ಕಪ್ಪಡಿಯಲ್ಲಿ ಇಲ್ಲಿರೋದು ಈ ದೇವಸ್ಥಾನದಲ್ಲಿ ಇದು ಇರೋದು ರಾಜಪ್ಪಾಜಿ ಅವರು. ಹಾಗಾಗಿ ಈಗ ಒಳಗೆ ಸ್ನಾನಕ್ಕೆ ಹೋಗ್ತಾ ಇದ್ದೀವಿ. ಬೆಳಗ್ಗೆ ಮನೆಯಿಂದ ಸಹ ಬುತ್ತಿ ಬಿಚ್ಚ ಬುತ್ತಿ ಪೂಜೆ ಮಾಡ್ಬೇಕಾದ್ರೆ ಮಾಡ್ಕೊಂಬಂದಿದ್ವಿ. ಸೊ ಇಲ್ಲಿ ಬಂದು ನಾವು ಅಡುಗೆ ತಿಂಡಿ ಅಡುಗೆ ಮಾಡಬೇಕಲ್ಲ, ಬುತ್ತಿ ಪೂಜೆ ಮಾಡಬೇಕಲ್ಲ, ಹಾಗಾಗಿ ಇಲ್ಲೂ ಒಂದು ಸತಿ ಸ್ನಾನ ಮಾಡಿ. ಮತ್ತು ಪ್ರತಿ ಸತಿ ನಾವು ಪ್ರ ನಾನು ಪ್ರತಿ ವರ್ಷ ಬಂದಾಗಲೂ ಕೂಡ ನಾನಿಲ್ಲಿ ಮೂರು ವರ್ಷದಿಂದ ನಾನು ಕೂಡ ಉಳ್ಸೇವೆ ಮಾಡ್ತಾಯಿದ್ದೀನಿ. ಈ ವರ್ಷ ಮಾಡಲಿಲ್ಲ ಅಷ್ಟೇ, ವೀಡಿಯೋ ಶೂಟ್ ಮಾಡೋಕ್ಕೋಸ್ಕರ ನಾನು ಮಾಡ್ಕೊಳ್ಳಿಲ್ಲ, ಮಾಡಬೇಕಾಗಿತ್ತು. ಆಗಲೂ ಟ್ರೈ ಮಾಡೋಣ ಅಂದ್ಕೊಂಡೆ, ಮಾರನೇ ದಿವಸಕ್ಕೂ ಕೂಡ ಆಗಲಿಲ್ಲ, ತುಂಬ ಬ್ಯುಸಿ ಆಗಿಬಿಟ್ಟಿದೆ, ಹಾಗಾಗಿ ಮಾಡೋಕ್ಕಾಗಿರಲಿಲ್ಲ. ಇವಾಗ ಇದು ಒಳಗೆ ಹೋಗೋ ರೂಟ್ ಇದು. ಇದು ಆವಾಗಲೇ ನಿಮಗೆ ದೇವಸ್ಥಾನ ಮುಂದೆಯಿಂದ ತೋರಿಸಿದೆ ಎಂಟ್ರೆನ್ಸ್ನ. ಸೊ ಅದು ದೇವಸ್ಥಾನ ನೋಡೋಕೆ ಚಿಕ್ಕದಾಗಿದ್ರೂ ನಿಮಗೆ ಫ್ರಂಟ್ ಎಂಟ್ರೆನ್ಸಲ್ಲಿ ನಿಮಗೆ ಕಾ ನೋಡೋಕೆ ಸಿಗೋವಂಥದ್ದು ಬರೀ ಅಲ್ಲಿ ಗದ್ಗೆ ಸಿಗುತ್ತೆ ಅಷ್ಟೇ. ನಾನು ಆವಾಗಲೇ ಹೇಳಿದ್ನಲ್ಲ, ಸ್ವಾಮಿಗಳು ಕೂರ್ತಾರೆ ಅಂದರೆ ಮಳವಳ್ಳಿ ಸ್ವಾಮಿಗಳು ಈ ಸತಿ ಇರೋದು, ಅವ್ರು ಅಲ್ಲಿ ಕೂತ್ಕೊತಾರೆ. ಅವ್ರು ಬಿಟ್ಟರೆ ಇನ್ನು ಯಾರೇ ಕೂಡ ಕೂತ್ಕೊಂಡ್ರು ಕೂಡ ಸಾಸಿವೆ ಸಿಡ್ದಂಗೆ ಸಿಡ್ದೋಗ್ಬಿಡ್ತಾರಂತೆ. ಹಾಗಾಗಿ ನನಗಿದು ಯಾರು ಹೇಳಿ ಆ ಮನೆಯವ್ರು ಹೇಳ್ತಾ ಇರ್ತಾರೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನನಗೇನೆಲ್ಲ ಗೊತ್ತು ಅಂದ್ಕೊಳ್ಳೋದಿಲ್ಲ. ಸೊ ನಾನು ನಿಮ್ಮ ನನಗೆ ಎಷ್ಟು ಗೊತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಮ್ಮ ಮನೆ ವಂಶಸ್ಥರು, ನಮ್ಮ ಮನೆ ದೇವ್ರದ್ದು ನಿಮ್ಗೇನು ಗೊತ್ತು ಅಂತ ನನಗೆ ಗೊತ್ತಿದೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾನು ಅರಸು ಮನೆ ಅಂತನಲ್ಲ, ಆಮೇಲೆ ಕೇಳೋಕೆ ಹೋಗ್ಬೇಡಿ ಅರಸು ಮನೆನಾ ನಿಮ್ಮದು ಅಂತ ಅಂದ್ಬಿಟ್ಟು. ಅಲ್ಲ, ನಂದು ವಿಶ್ವಕರ್ಮ ಆಚ ವಿಶ್ವಕರ್ಮ ಅಂತ ಅಂದ್ಬಿಟ್ಟು ನನ್ನ ನಾನು ಮನೆ ತಂದವನು ಬಂದು ವಿಶ್ವಕರ್ಮ ಮನೆ ತಂದವನು ನಾನು, ಆಚಾರು ನಾವು. ಹಾಗಾಗಿ ಈಗ ಪಾಪುಗೆ ಅಲ್ಲಿ ಪೂಜೆ ಸ್ವಲ್ಪ ಮುಡಿ ಮಾಡಬೇಕಾಗಿತ್ತಲ್ಲ, ಅರ್ಧ ಮುಡಿ ಮಾಡಬೇಕಾಗಿತ್ತಲ್ಲ, ಹಾಗಾಗಿ ಅವನಿಗೆ ಸ್ವಲ್ಪ ತಲೆಗೆ ಮತ್ತು ಬಟ್ಟೆಗೆ ನೀರು ಹಾಕ್ತಾಯಿದ್ವಿ. ಅವನು ಕೂಡ ಉಳ್ಸೇವೆ ಮಾಡ್ತೀನಿ ಅಂತ ಹೇಳ್ತಿದ್ದ. ಹಾಗಾಗಿ ಅದೊಂದು ಸ್ವಲ್ಪ ಮಾಡೋಣ ಅಂತ ಅಂದ್ಬಿಟ್ಟು ಕರ್ಕೊಂಬಂದು ಇಲ್ಲಿ ಒಳಗೆ ಸ್ನಾನ ಮಾಡಿಸಿದ್ವಿ. ಅವನ್ನ ನಾನು ಆಮೇಲೆ ಎತ್ಕೊಂಡೆ. ಎತ್ಕೊಂಡು ಆದಮೇಲಿಂದ ಅವನು ಹೇಳ್ತಿದ್ದ, ನಾನು ನೀರಿಗೆ ಹೋಗಬೇಕು ನೀರಿಗೆ ಹೋಗಬೇಕು ಅಂತ. ಲಾಸ್ಟ್ ಟೈಮು ಅವ್ನು ಒಂದು ವರ್ಷದಲ್ಲಿ ಇದ್ದಾಗ ಪುನಃ ಕರ್ಕೊಂಬಂದಿದ್ವಿ ಇದೇ ಟೈಮ್ ಕರೆಕ್ಟಾಗಿ ಮಾರ್ಚಲ್ಲಿ ನಾವು ಕರ್ಕೊಂಬಂದಿದ್ದೆ. ನನಗೆ ಕರೆಕ್ಟಾಗಿ ಎಕ್ಸಾಕ್ಟಾಗಿ ಗೊತ್ತು, ನನ್ನ ಫಸ್ಟ್ ಇಯರ್ ಎಕ್ಸಾಮಲ್ಲಿ ಮೇ ಬಿ ನಾನು ಕರ್ಕೊಂಬಂದಿದ್ದಿದ್ದು. ಫಸ್ಟ್ ಇಯರ್ ಎಕ್ಸಾಮಲ್ಲಿ ನಾನು ಹಾಲ್ ಟಿಕೆಟ್ ಕಲೆಕ್ಟ್ ಮಾಡ್ಕೋಬೇಕಾಗಿತ್ತು, ಆವಾಗ ಬಂದಿದ್ದಿದ್ದು. ಸೊ ಅದಾದಮೇಲಿಂದ ಕರೆಕ್ಟಾಗಿ ಈ ವರ್ಷ ಬಂದಿದ್ದೀನಿ. ಮಾರ್ಚಲ್ಲಿ ನಾನು ಲಾಸ್ಟ್ ಇಯರ್ ಎಕ್ಸಾಮ್ ಬಂದಿದ್ದು. ಇವಾಗ ಪುನಃ ಈ ಎಕ್ಸಾಮ್ ಮುಗಿದು ಪುನಃ ಈಗ ಆಗಲಿ ಇನ್ನೊಂದು ಸೆಮ್ ಸ್ಟಾರ್ಟ್ ಆಗಿಬಿಟ್ಟಿದೆ ಕಾಲೇಜ್. ಆವಾಗಲೇ ಫೆಬ್ರವರಿ ಟ್ವೆಂಟಿ ಸೆವೆನಿಂದನೇ ಸ್ಟಾರ್ಟ್ ಆಗಿಬಿಟ್ಟಿತ್ತು.
ಸೊ ಇದು ನಡೆದಿರೋದು ಬಂದು ಫೆಬ್ರವರಿ ಟ್ವೆಂಟಿ ಸೆವೆನಿಂದನೇ, ಹಾಗಾಗಿ ನಾನು ಹೋಗಿರಲಿಲ್ಲ. ಮತ್ತು ಇದು ನಾವು ಆವಾಗಲೇ ಅವ್ನಿಗೆ ಹೇಳ್ದಂಗೆ ಮಂಡಾಚೋಲ ಮಾಡಿಸ್ತಾ ಇರೋದ್ರಿಂದ ಇವನಿಗೆ ಮಾಡೋರು ಇರ್ತಾರಲ್ಲ, ಮುಡಿ ಮಾಡೋರು ಇರ್ತಾರಲ್ಲ, ಸೊ ಅವ್ರಿಗೆ ನಾವಿದು ಅಕ್ಕಿ, ಹುಣಸೆಹಣ್ಣು, ಕಾಯಿ, ತೆಂಗಿನಕಾಯಿ, ಬಟ್ಟೆ, ಒಂದು ಪಂಚೆ, ಒಂದು ಶ ಇದೆಲ್ಲ ಕೊಡಬೇಕು. ಅದನ್ನು ಕೊಡ್ತಾ ಇದ್ದಾರೆ ನಮ್ಮ ಅಜ್ಜಿ ಮತ್ತು ನಮ್ಮ ಮಾವ ಎಲ್ಲ ಕರ್ಕೊಂಡೋಗಿ. ಫಸ್ಟ್ ಇಲ್ಲಿ ಟೋಕನ್ ತೊಗೊತೀವಿ ನಾವು. ಟೋಕನ್ ತೊಗೊಂಡಾದ್ಮೇಲಿಂದ ಒಳಗಡೆ ಹೋಗ್ತೀವಿ. ಸೊ ನಮ್ಮ ಅಜ್ಜಿನೂ ಕೂಡ ಪಂಚಮುಡಿ ಮಾಡಿಸ್ಕೊತಾರಂತೆ, ಹಾಗಾಗಿ ಎರಡು ಟೋಕನ್ ತೊಗೊಂಡ್ವಿ. ನಮ್ಮ ಮಾವನೂ ಕೂಡ ಮುಡಿ ಮಾಡಿಸ್ಬಿಟ್ಟವ್ರೆ, ನಮ್ಮ ದೊಡ್ಡ ಮಾವ. ಇವ್ರು ಬಂದು ಯಾಂಶ್ ಅವ್ರ ಡ್ಯಾಡಿ ಬಂದು ಎರಡನೇ ಮಾವ, ಇವ್ರ ಹೆಸ್ರು ಗುರುಪ್ರಸಾದ್ ಅಂತ. ಸೊ ನೀವು ಆಗಲೇ ಫಸ್ಟ್ ವೀಡಿಯೋದಲ್ಲಿ ನೋಡಿರ್ಬೋದು ಅವ್ನ ಬರ್ತಡೇ ವೀಡಿಯೋದಲ್ಲಿ, ಆ್ಯಂಡ್ ಮತ್ತು ನನ್ನ ಎಕ್ಸಿಬಿಷನ್ ಮತ್ತು ಡ ಫ್ಲವರ್ ಶೋ ವೀಡಿಯೋದಲ್ಲಿ ಆಗಲೇ ನೋಡಿರ್ತೀರ ನಾನು ಅಂದ್ಕೊಂಡಿದ್ದೀನಿ. ಸೊ ನೋಡಿಲ್ಲ ಅಂತಂದರೆ ಆ ವೀಡಿಯೋನೂ ಕೂಡ ಹೋಗಿ ಹಾಗೆ ನೋಡ್ಕೊಂಬನ್ನಿ. ಸೊ ಇವಾಗ ಆವಾಗಲೇ ಹೇಳ್ದಂಗೆ ಇವನಿಗೆ ಬರೀ ಇವಾಗ ಒಂದು ಅರ್ಧ ಮುಡಿ ಅಷ್ಟೇ ಮಾಡಬೇಕಾಗಿರೋದು, ಅದನ್ನು ಹೇಳ್ತಾರೆ ನೋಡಿ ನಮ್ಮ ಅಜ್ಜಿ ಇವಾಗ.
ಮಂಟೆ ಮಂಡೆ.
ಮತ್ತು ನಮ್ಮ ಏಯಾಂಶ್ ಹೇಗೆ ಕಾಣಿಸ್ತಾ ಇದ್ದಾನೆ ಫ್ರೆಂಡ್ಸ್, ಚೆನ್ನಾಗಿ ಕಾಣಿಸ್ತಾ ಇದ್ದಾನಾ? ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ, ಒಂಥರ ಡಿಫ್ರೆಂಟಾಗಿ ಅವನೇ. ನನಗಂತೂ ಇಷ್ಟ ಆಯಿತು. ಇದು ನಮ್ಮ ಮನೇಲಿ ಯಾವುದೇ ಒಬ್ಬ ಗಂಡು ಮಗ ಆದ್ರೂ ಕೂಡ ಈ ಥರ ಮಾಡಿಸ್ತಾರೆ. ಸೊ ಇವನೇ ನಮ್ಮ ಮನೆಯ ಫಸ್ಟು, ನಾ ಮೊದಲನೇ ಮಗನ ಮ ಎರಡನೇ ಮಗನ ಮಗ ಆಗಿರೋದ್ರಿಂದ ಇವನಿಗೆ ಮಾಡಿಸ್ತಾರೆ. ಮನೇಲಿ ಯಾವುದೇ ಒಬ್ಬ ಗಂಡು ಮಗು ಆಯಿತು ಅಂದರೂ ಕೂಡ ಈ ಥರ ಮಂಡಾಚೋಲ ಮಾಡಿಸೇ ಮಾಡಿಸ್ತಾರೆ. ಹಾಗಾಗಿ ಇದೊಂದು ಮಾಡಿಸಿದ್ವಿ ಅವ್ನಿಗೆ, ಇದೊಂದು ಶಾಸ್ತ್ರ ಥರ ಆಯಿತು. ಇದಾದ್ಮೇಲಿಂದ ನೆಕ್ಸ್ಟ್ ಅವ್ನು ಆಚೆ ಬರ್ತಾ ಇದ್ದಾನೆ. ನಾವು ಇವಾಗ ನೆಕ್ಸ್ಟು ಆ ಕಡೆ ಸೈಡ್ ಹೋಗಬೇಕು, ದೋಣಿ ಸಾರಿ ತೆಪ್ಪದಲ್ಲಿ ಹೋಗಬೇಕು. ತೆಪ್ಪದಲ್ಲಿ ಹೋಗೋ ಒಂದು ಎಕ್ಸ್ಪೀರಿಯೆನ್ಸ್ ಕೂಡ ಮಾಡಿದ್ದೀವಿ. ನಾನು ಆಗಲೇ ಮೂರು ತಿಂಗ್ ಮೂರು ಮೂರು ವರ್ಷದಿಂದನೂ ಕೂಡ ತೆಪ್ಪದಲ್ಲಿ ಹೋಗೋ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು. ಆ್ಯಕ್ಚುಲಿ ಇದು ಚಿಕ್ಕ ಕೆರೆ ಆಗಿರೋದ್ರಿಂದ ನಡ್ಕೊಂಡೇ ಹೋಗ್ಬೋದು. ಈ ಸತಿ ಏನು ಅಷ್ಟೊಂದು ನೀರು ಕೂಡ ಇಲ್ಲ, ಹಾಗಾಗಿ ಆರಾಮ್ಸೆ ವಾಕಲ್ಲೇ ಹೊರ್ಟೋಗ್ಬೋದು. ಬಟ್ ಪಾಪು ಮಕ್ಕ ನಮ್ಮ ಅನ್ವಿತಾ ಎಲ್ಲ ಇದ್ಲಲ್ಲ, ಹಾಗಾಗಿ ಇದರಲ್ಲೇ ಹೋಗ್ತಾ ಇದ್ವಿ. ಸೊ ನಾನು ಆವಾಗಲೇ ಹೇಳ್ದಂಗೆ ನಾನು ಪ್ರತಿ ವರ್ಷವೂ ಕೂಡ ಉತ್ಸವ ಎಲ್ಲ ಮಾಡ್ತಾಯಿದ್ದೆ. ಈ ವರ್ಷ ಮಾಡಲಿಲ್ಲ ನಾನು. ಹಾಗಾಗಿ ನೋಡೋಣ ಮುಂದಿನ ವರ್ಷ ಮಾಡೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದೀನಿ. ಸೊ ಮತ್ತು ಆ್ಯಕ್ಚುಲಿ ನಾನು ಇನ್ನೊಂದು ಏನಾಯಿತು ಶಾಕಿಂಗ್ ನ್ಯೂಸ್ ಅಂತಂದರೆ, ಸೊ ನಾನು ಮನೆಯಿಂದ ಬರ್ಬೇಕಾದ್ರೆ ನೀವು ಸ್ಟಾರ್ಟಿಂಗ್ ವೀಡಿಯೋದಲ್ಲಿ ನೋಡಿರ್ಬೋದು, ನಾನು ಕತ್ತಲ್ಲಿ ಚೈನ್ ಹಾಕ್ಕೊಂಡಿದ್ದೆ. ಅದಾದಮೇಲಿಂದ ನಾನು ಇಲ್ಲಿ ಬಂದು ಹುಡುಕ್ತಾ ಇದ್ದೀನಿ, ನನ್ನ ಚೈನಲ್ಲಿ ನನ್ನ ಚೈನಲ್ಲಿ ಅಂತ ಅಲ್ಲೇ ಬಿಚ್ಚಿಟ್ಬಿಟ್ಟು ಬಂದಿದ್ದೀನಿ ಅನ್ನೋದೇ ಮರ್ತೋಗ್ಬಿಟ್ಟಿದ್ದೀನಿ. ಅದಾದಮೇಲಿಂದ ಅಮ್ಮ ಆಮೇಲೆ ಅಂದರು, ಓ ಮನೇಲೇ ಬಿಟ್ಟಿರ್ಬೇಕು ನೋಡು ಅಂತ ಅಂದಾಗ ಮನೇಲೇ ಇತ್ತು ಚೈನು. ಅದಾದಮೇಲಿಂದ ನಾನು ಇಲ್ಲೆಲ್ಲ ಹತ್ತುತ್ತಾ ಇದ್ವಿ. ಇದು ಒಂದು ತೆಪ್ಪದಲ್ಲಿ ಬಂದು ಒಬ್ರಿಗೆ ಫಸ್ಟು ಐದು ರೂಪಾಯಿ ಇತ್ತು ಲಾಸ್ಟ್ ಟೈಮ್ ಬಂದಾಗ. ಈ ಸತಿ ಅವ್ರಿಗೂ ಕೂಡ ವ್ಯಾಪಾರ ಆಗಬೇಕಾಗಿರೋದ್ರಿಂದ ಹತ್ತು ರೂಪಾಯಿ ಮಾಡಿದ್ದಾರೆ ಅಷ್ಟೇ. ನಿಮಗೆ ಸಿಗ್ತೀನಿ. ಸೊ ಫ್ರೆಂಡ್ಸ್, ಇವಾಗಲೇ ನಾವು ರೂಮ್ ಹತ್ರ ಬಂದು ರೀಚ್ ಆದ್ವಿ. ಬರೋ ವೀಡಿಯೋನ ನಾನು ಶೂಟ್ ಮಾಡೋಕ್ಕಾಗಲಿಲ್ಲ. ಸೊ ಮೊಬೈಲ್ ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ಬ್ಯಾಗಲ್ಲಿ ಇಟ್ಟಿದ್ವಿ, ಹಾಗಾಗಿ ಶೂಟ್ ಮಾಡೋಕ್ಕಾಗಲಿಲ್ಲ. ಸೊ ಇಲ್ಲಿ ಪಾಪುಗೆ ಆವಾಗಲೇ ಹೇಳ್ದಂಗೆ ಶಾಸ್ತ್ರ ಮಾಡಬೇಕಾಗಿತ್ತು. ಇವಾಗ ಶಾಸ್ತ್ರಕ್ಕೆಲ್ಲ ನಮ್ಮ ದೊಡ್ಡಜ್ಜಿ ರೆಡಿ ಮಾಡ್ತಾ ಇದ್ದಾರೆ. ಸೊ ನಮ್ಮ ಅತ್ತೆ ಕೂಡ ಪಾಪುಗೆ ರೆಡಿ ಮಾಡ್ತಾ ಇದ್ದಾರೆ. ಸೊ ನಾನು ಎರಡೆರಡು ಮೂ ನಂದು ಕ್ಯಾಮ್ರಾನು ಕೂಡ ನೋಡ್ತಾ ಈ ಕಡೆ ಮೊಬೈಲಲ್ಲೂ ಕೂಡ ಶೂಟ್ ಮಾಡ್ತಾ ಇದ್ದೆ. ಸೊ ಇವಾಗ ನಾನು ನಮ್ಮ ಅತ್ತೆ ಕೈಲಿ ಕೊಟ್ಟಿದ್ದೀನಿ ನಮ್ಮ ಆಂಟಿ ಕೈಲಿ ನನ್ನ ಫೋನ್ ಕೊಟ್ಬಿಟ್ಟು ಅದಾದಮೇಲಿಂದ ನನ್ನ ಕ್ಯಾಮ್ರಾದಲ್ಲಿ ತೆಗಿಯೋಕ್ಕೆ ಹೋದೆ ಫೋಟೋಸ್ನ. ಸೊ ಕ್ಯಾಮ್ರಾನು ಕೂಡ ತೊಗೊಂಡೋಗಿದ್ದೆ ನಂದು, ನಂದಲ್ಲ ನಮ್ಮ ಮಾವಂದು ಅದು ಕ್ಯಾಮ್ರಾ, ಅದನ್ನು ಕೂಡ ತೊಗೊಂಡೋಗಿದ್ದೆ. ಇವಾಗ ಪಾಪುಗೆ ಪೂಜೆ ಎಲ್ಲ ಸ್ಟಾರ್ಟ್ ಆಗಿದೆ. ಅವನು ಸುಮ್ಮನೆ ಕುತ್ಕೊಂಡಿದ್ದ ಸ್ವಲ್ಪ ಹೊತ್ತು, ಆಮೇಲಿಂದ ಸ್ವಲ್ಪ ಕಿರಿಕಿ ಹಠ ಮಾಡೋಕ್ಕೆ ಶುರು ಮಾಡ್ದೆ. ಅದಕ್ಕೆ ನಮ್ಮ ಅತ್ತೆ ಯೂಟ್ಯೂಬ್ ಹಾಕ್ಕೊಟ್ರು. ಸೊ ಇವಾಗಿನ ಮಕ್ಕಳೇ ಎಲ್ಲರೂ ಕೂಡ ಸ್ವಲ್ಪ ಯೂಟ್ಯೂಬ್ ನೋಡ್ತಾರಲ್ವ, ಸೊ ಇವನು ಜಾಸ್ತಿ ಏನು ನೋಡಲ್ಲ, ಬೋರ್ ಆಯಿತು ಅಂದರೆ ತೆಗೆದ್ಬಿಟ್ಟು ಎಸ್ಬಿಟ್ಟು ಹೊರ್ಟೋಗ್ತಾನೆ. ಹಾಗಾಗಿ ಸೊ ಪೂಜೆ ಆಗೋ ತನಕ ಅಷ್ಟಾರು ನೋಡಲಿ ಅಂತ ಅಂದ್ಬಿಟ್ಟು ಕೊಟ್ಬಿಟ್ಟು ನಾವು ಈ ಕಡೆ ಫೋಟೋ ಗೀಟೋ ಎಲ್ಲ ತಕ್ಕೊಂಡು ಅವನಿಗೆ ಶಾಸ್ತ್ರ ಎಲ್ಲ ಮಾಡೋಕ್ಕೆ ಸರಿ ಹೋಯಿತು. ನಮ್ಮ ಪಾಪುಗೆ ಹಸೆ ಮೇಲೆ ಕೂರಿಸಿ ಅವನಿಗೆ ಶಾಸ್ತ್ರ ಮಾಡ್ತಾ ಇದ್ದಾರೆ. ಅದಾದಮೇಲೆ ಅವ್ನ ಫಸ್ಟ್ ಕಸಿನ್ ಬಂದ, ಅವ್ರ ಅಣ್ಣ ಬಂದು ಕೂತ್ಕೊಂಡ, ಫೋನ್ ನೋಡ್ತಾನೆ ಅಂತ ಅಂದ್ಬಿಟ್ಟು ಅವನು ಪಕ್ಕಕ್ಕೆ ಬಂದು ಕೂತ್ಕೊಂಡ. ನೆಕ್ಸ್ಟು ಫೋನ್ ನೋಡ್ತಾ ಅವನು ಜಾಸ್ತಿ ಫೋನ್ ನೋಡ್ತಾನೇನೋ, ಅದಕ್ಕೋಸ್ಕರ ಅವನು ಬಂದು ಪಕ್ಕದಲ್ಲಿ ಕೂತ್ಕೊಂಡ. ನೆಕ್ಸ್ಟ್ ಅದಾದಮೇಲೆ ನಮ್ಮ ಅನ್ವಿತಾ ಬಂದಳು. ಅದಾದಮೇಲೆ ನಮ್ಮ ಅಣ್ಣನ ಮಗ ಒಬ್ಬ ಬಂದ, ತೇ ಕುಶಾಲು. ಇನ್ನೊಬ್ಬನ ಹೆಸರು ಯಶಸ್ಸು. ಸೊ ಮನ್ವಿ ಮನ್ವಿತನ ಹೆಸರೆಲ್ಲ ಗೊತ್ತಲ್ವಾ, ಅವರಿಬ್ಬರು ಕೂಡ ಇವನ ಕಸಿನ್ಸು. ಇವರೆಲ್ಲ ಪೂಜೆ ಮಾಡೋ ಟೈಮಲ್ಲೆಲ್ಲ ಬಂದಿದ್ದರು. ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ. ಇದೊಂಥರ ಚೆನ್ನಾಗಿ ಆಯಿತು ಫಂಕ್ಷನ್ ಒಂಥರ, ಎಲ್ಲರಿಗೂ ಕೂಡ ಖುಷಿ ಆಯಿತು ಈ ಫಂಕ್ಷನ್ ಮಾಡಿರೋದ್ರಿಂದ, ನಮಗೂ ಕೂಡ ಖುಷಿ ಆಯಿತು, ಮತ್ತು ಬಂದಿರೋ ಗೆಸ್ಟ್ಗಳಿಗೂ ಕೂಡ ಖುಷಿ ಆಯಿತು. ಇವಾಗ ನೋಡ್ಬೋದು, ಇವಾಗ ನೋಡಿ ಈಗ ಎಲ್ಲರೂ ಕೂಡ ನಾಲ್ಕು ಜನನೂ ಕೂಡ ಒಟ್ಟಿಗೆ ಕೂತಿದ್ದಾರೆ. ಇದೊಂಥರ ಚೆನ್ನಾಗೈತಲ್ಲ ಇದು. ಸೊ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅದಾದಮೇಲಿಂದ ನಮ್ಮ ಪಾಪು ಎಲ್ಲ ಕೂತ್ಕೊಂಡು ಚೆನ್ನಾಗಿ ಶಾಸ್ತ್ರ ಮಾಡಿಸ್ಕೊಂಡ. ನಮ್ಮ ಅನ್ವಿತನೂ ಕೂಡ ಕೂತಿದ್ದಾಳೆ. ನಮ್ಮ ಅನ್ವಿತಾ, ಕುಶಾಲು ಮತ್ತು ಯಶಸ್ಸು ಎಲ್ಲ ಅವರೆಲ್ಲ ನಾಲ್ಕು ಜನನೂ ಕೂಡ ಕಸಿನ್ಸು. ಇವ್ರನ್ನ ನಾನು ನನ್ನ ಸಿಸ್ಟರ್ಸ್ ಎಲ್ಲ ಹೇಗಿದ್ದೀವಿ, ಇವರು ಕೂಡ ಹಾಗೆ ಇದ್ದಾರೆ. ಸೊ ಅದೇ ಟೈಮಲ್ಲಿ ನಮ್ಮ ಪೂಜೆ ನಡೆಯೋ ಟೈಮಲ್ಲಿ ಸೊ ಮನೆಗೆ ರೂಮ್ಗೆ, ಮನೆ ಅಂತೀನಿ, ರೂಮ್ಗೆ ಅಲ್ಲಿ ಭಿಕ್ಷೆ ಕೇಳೋರು ಬಂದಿದ್ದರು. ಭಿಕ್ಷೆ ಅಂತ ಅಂದರೆ ಇವಾಗ ನೀಲ್ಗಾರ್ಕ ಆಗಿರ್ತಾರಲ್ಲ, ಅವ್ರು ಬಂದು ಅಲ್ಲಿ ಪ್ರತಿಯೊಂದು ರೂಮಲ್ಲೂ ಕೂಡ ಭಿಕ್ಷೆ ಕೇಳ್ತಾರೆ. ಇದು ಇದೇನು ಭಿಕ್ಷೆ ಕೇಳೋದು ಅಂದರೆ ನಾಚ್ಕೋ ನಾಚಿಕೆ ಪಡೋದು ಅಂಥದ್ದು ಏನಿಲ್ಲ. ಸೊ ಇದೊಂಥರ ದೇವ್ರಿಗೆ ಸಲ್ಲಿಸ್ದಂಗೆ, ಅದು ನಮ್ಮ ದೇವರು ಕೂಡ ಆ ಥರ ಭಿಕ್ಷೆ ಕೇಳ್ತಾ ಇರ್ತಾರೆ. ಸೊ ಇವರು ಕೂಡ ಆ ಥರ ದೇವರನ್ನೇ. ಮತ್ತು ನಮ್ಮ ಕಡೆ ಗುಡ್ಡಪ್ಪದಿರ ಅಂತ ಅಂತ ಹೇಳ್ತೀವಿ ನಾವೆಲ್ಲ ಇದನ್ನು.
ಅನ್ವಿತಾ.
ಅದ್ ಕೊಟ್ಬಿಡ.
ಅಲ್ಲಿಡಿ ಅಲ್ಲಿಡು, ಅಲ್ಲಿ ಅಲ್ಲಿ ನೋಡು, ಅಲ್ಲಿ ತೆಗಿ.
ಗುಡ್ಡಪ್ಪ ಅವ್ರು ಬಂದಿದ್ರಲ್ಲ, ಅವರು ಕೂಡ ಹೋದರು. ಅವ್ರು ಹೋಗಾದ್ಮೇಲಿಂದ ನಮ್ಮ ಪಾಪುಗೆ ಅದು ಆರತಿ ಮಾಡ್ತಾಯಿದ್ದಾರೆ ಎಲ್ಲರೂ ಕೂಡ ಸೇರಿಕೊಂಡು. ಆರತಿ ಮಾಡೋದನ್ನು ಕೂಡ ನಾನು ಶೂಟ್ ಮಾಡಿದ್ದೀನಿ. ನನಗೆ ಎಷ್ಟು ಗೊತ್ತೋ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಾನು ಈ ಥರ ನಮ್ಮ ನಮ್ಮ ಕಡೆ ಈ ಥರ ಶಾಸ್ತ್ರ ಮಾಡಿರಲಿಲ್ವಂತೆ ನನಗೆ. ಸೊ ನಮ್ಮ ಪಾಪುಗೆ ಈ ಅಂಶಿಗೆ ಮಾಡ್ತಾ ಇರೋದು. ನಮ್ಮ ಇಬ್ಬರು ಮಾವದಿರ ಆದಮೇಲಿಂದ, ನಮ್ಮ ಮಾವ, ನಮ್ಮ ಹರೀಶ್ ಮಾವ ಮತ್ತು ಗುರು ಮಾವ ಆದಮೇಲಿಂದ ನೆಕ್ಸ್ಟು ಅವ್ರ ಮಗ ಆಗಿರೋಂಥ ಈ ಅಂಶಿಗೆ ಮಾಡ್ತಾ ಇರೋದು. ನೆಕ್ಸ್ಟ್ ನಮ್ಮ ಹರೀಶ್ ಮಾವನಿಗೂ ಏನಾದ್ರು ಗಂಡು ಮಗು ಆಯಿತು ಅಂದರೆ ನೆಕ್ಸ್ಟ್ ಅವರು ಕೂಡ ಮಾಡಬೇಕು ಇದೇ ರೀತಿ.
ಸೊ ಎಲ್ಲರೂ ಕೂಡ ತುಂಬ ಚೆನ್ನಾಗಾಯಿತು ಪ್ರೋಗ್ರಾಮ್ ಬಂದು, ತುಂಬ ಚೆನ್ನಾಗಿ ನಡ್ಸ್ಕೊಟ್ರು ಎಲ್ಲರೂ ಕೂಡ. ನಮ್ಮ ಇವರು ಫಸ್ಟ್ ಯೆಲ್ಲೋ ಕಲರ್ ಸ್ಯಾರಿ ಹಾಕ್ಕೊಂಡಿರೋರು ನಮ್ಮ ದೊಡ್ಡಜ್ಜಿ. ಸೊ ನಿಮ್ಗೆ ಗೊತ್ತಿರ್ಬೋದು, ಈ ಕಡೆ ಪಕ್ಕದಲ್ಲಿರೋದು ನಮ್ಮ ಅತ್ತೆ. ಯಾಂಶ್ ಕುಕ್ಕಿಂಗ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ತುಂಬ ಚೆನ್ನಾಗಿದೆ, ಅವರು ಕೂಡ ಕುಕ್ಕಿಂಗ್ ಟಿಪ್ಸ್ ಎಲ್ಲ ಕೊಡ್ತಾ ಇದ್ದಾರೆ. ಅವರು ಕೂಡ ಯೂಟ್ಯೂಬ್ ಚಾನಲ್ ಇದೆ. ಸೊ ಆ ಪಕ್ಕದಲ್ಲಿರೋದು ನಮ್ಮಮ್ಮ ಮತ್ತು ಇವರು ನಮ್ಮ ಮಳವಳ್ಳಿ ಅಜ್ಜಿಯವರು. ಆ ಕಡೆ ಇರೋದು ನಮ್ಮ ರಾಜೇಶ್ವರಿ ಅತ್ತೆ. ಸೊ ಇವರೆಲ್ಲ ಕೂಡ ಬಂದು ನಮ್ಮ ಪಾಪುಗೆ ಆರತಿ ತೆಗ್ದು ಇಳಿ ತೆಗೆದ್ರು. ಈ ಥರ ಒಂದು ಫಂಕ್ಷನ್ ಮಾಡ್ತಾ ಇದ್ದಾರೆ ಅಂತಂದರೆ ಏನೋ ಒಂಥರ ಖುಷಿ ಆಗುತ್ತಲ್ವ ಎಲ್ಲರಿಗೂ ಕೂಡ. ನನಗೂ ಕೂಡ ತುಂಬ ಚೆನ್ನಾಗಿ ಖುಷಿ ಆಯಿತು. ನನಗೆ ಆ್ಯಕ್ಚುಲಿ ನನ್ನ ಕಸಿನ್ಸ್ ಮಿಸ್ ಆಗಿರೋ, ಎಕ್ಸಾಮ್ ನಡೀತಿತ್ತು, ಹಾಗಾಗಿ ಕೂಡ ಮಿಸ್ ಆಯಿತು. ಅದಾದಮೇಲಿಂದ ನೆಕ್ಸ್ಟು ನಾ ದೇವಸ್ಥಾನಕ್ಕೆ ಹೋಗ್ತಾಯಿದ್ವಿ.
ಅಲ್ಲ,
ನಮ್ಮ ಯಾಂಶ್ ಇದನ್ನೆಲ್ಲ ಫೋಟೋ ತೆಗಿಬಾರ್ದು ಅಂತ ಹೇಳ್ತವನೆ ಅವನು.
ಫೋಟೋ ಬೇಕು ಬೇಕು. ಹ್ಞೂ ಬೇಕು. ಹ್ಞೂ ಓಕೆ. ಎಸ್, ನೋ, ಎಸ್ ಬೇಕು
ಫ್ರೆಂಡ್ಸ್, ಈಗ ನಾನು ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀನಿ.
ಬೇಕು ಬೇಕು.
ಈಗ ಎಂಟ್ರೆನ್ಸಿಗೆ ಬಂದೆ. ಸೊ ಫಸ್ಟ್ ಡೇ ನಾನೇನು ದೇವಸ್ಥಾನದೇನು ವೀಡಿಯೋ ಶೂಟ್ ಮಾಡಲಿಲ್ಲ, ಸ್ವಲ್ಪ ಎಮರ್ಜೆನ್ಸಿ ಇತ್ತು ಅಂದ್ಬಿಟ್ಟು ಗಡಿ ಬಿಡಿಲಿ ವೀಡಿಯೋನ ಶೂಟ್ ಮಾಡೋದು ಕ್ಲೀನಾಗಿ ತೋರಿಸ್ಬೇಕು ಅಂತ ಅಂದ್ಬಿಟ್ಟು ನಾನು ಶೂಟ್ ಮಾಡಲಿಲ್ಲ. ಅದಾದಮೇಲಿಂದ ಇವಾಗ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ರೂಮಿಗೆ ಬಂದ್ವಿ. ಇಲ್ಲಿ ನಾವು ತೊಗೊಂಬಂದಿದ್ದಂಥ ಹುಳಿಯನ್ನ ಮತ್ತು ಮೊಸರನ್ನ ಬುತ್ತಿ ಏನು ಕಟ್ಕೊಂಬಂದಿದ್ವಿ ಅದನ್ನು ತೆಗೆದ್ಬಿಟ್ಟು ಪೂಜೆ ಮಾಡಿ ಇವಾಗ ಊಟ ಮಾಡಿಕೊಂಡು ನನ್ನ ಮಾವನ ಮಕ್ಕಳು ಮತ್ತು ಎಲ್ಲ ಆಟ ಆಡ್ತಾ ಇದ್ದಾರೆ. ನಿಮ್ಗೆ ಗೊತ್ತಿರ್ಬೋದು, ಇವನು ಯಾಂಶು, ಮನ್ವಿತಾ ಮತ್ತು ಯಶಸ್ ಅವನ ನೇಮ್ ಬಂದು. ಸೊ ಇವತ್ತಿನ ಒಂದು ವಿಡಿಯೋ ಇಷ್ಟ ಆಯ್ತು ಆಯ್ತು ಎಲ್ಲರೂ ಕೂಡ ಲೈಕ್ ಮಾಡಿ. ಮತ್ತು ಇವಾಗ ನಾವು ಬಂದಿರೋದು ಇದು ಸಂಜೆ ಆಗಿದೆ, ಟೈಮ್ ಸುಮಾರಿಗೆ ಆರೂವರೆ ಆರು ಮುಕ್ಕಾಲಾಗಿದೆ. ಸೊ ಇವಾಗ ನಾನು ಆವಾಗಲೇ ಹೇಳ್ದಂಗೆ ಬೆಳಿಗ್ಗೆ ವೀಡಿಯೋ ನಿಮ್ಗೆ ಆವಾಗಲೇ ವೀಡಿಯೋದಲ್ಲಿ ನೋಡಿರ್ಬೋದು, ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಆವಾಗಲೇ ಹೇಳ್ದಂಗೆ ಸ್ವಾಮೀಜಿಗಳು ಎರಡು ಸತಿ ಕೂರ್ತಾರೆ. ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಒಂದು ಸತಿ ಕೂರ್ತಾರೆ ಕರೆಕ್ಟಾಗಿ. ಸಂಜೆ ಬಂದು ಏಳು ಗಂಟೆಗೆ ಕೂರ್ತಾರೆ. ಗೋ ಗುಳಿಯ ಸಮಯ ಅಂತ ಏನು ಹೇಳ್ತಾರಲ್ಲ, ಗೋ ಗುಳಿಯ ಸಮಯ ಅದು ಆ ಟೈಮಲ್ಲಿ ಒಂದು ಸತಿ ಕೂರ್ತಾರೆ. ಆರು ಗಂಟೆಯಿಂದ ಶುರು ಆಗುತ್ತಲ್ವ. ಸೊ ಅವ್ರು ಕೂರೋಕ್ಕೂ ಮುಂಚೆ ಈ ಥರ ಎಲ್ಲ ಬ್ಯಾಂಡೆಲ್ಲ ಬಾರಿಸ್ಕೊಂಡು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಅದಾದಮೇಲಿಂದ ಅವ್ರು ಬರ್ತಾರೆ. ಸೊ ತುಂಬ ಇದರಲ್ಲೇ ಅಪ್ಲೋಡ್ ಮಾಡ್ತಾ ಹೋಗ್ಬಿಟ್ರೆ ತುಂಬ ಲಾಂಗ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಸೊ ಇದರಲ್ಲಿ ಎಷ್ಟಾಗುತ್ತೆ ಅಷ್ಟನ್ನು ನಾನು ಅಪ್ಲೋಡ್ ಮಾಡಿ ನೆಕ್ಸ್ಟ್ ಇನ್ನೊಂದು ವೀಡಿಯೋನ ನಾನು ಶೂಟ್ ಮಾಡಿ ನೆಕ್ಸ್ಟ್ ಡೇ ಏನೇನೆಲ್ಲ ಆಯಿತು ಅನ್ನೋದು ಆ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ಸೊ ಈ ವಿಡಿಯೋ ನಿಮ್ಗೆ ಖಂಡಿತವಾಗ್ಲೂ ಒಂದು ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಸೊ ಈ ವಿಡಿಯೋ ಖಂಡಿತವಾಗ್ಲೂ ಫುಲ್ ಎಂಡ್ ತನಕ ನೋಡಿ. ಎಂಡ್ ತನಕ ನೋಡಾದ್ಮೇಲಿಂದ ನಿಮ್ಗೆ ಏನು ಅನಿಸ್ತು ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಇದನ್ನೇ ಕಂಟಿನ್ಯೂ ಮಾಡ್ತೀನಿ ನಾನು. ಸೊ ಆವಾಗಲೇ ನಾನು ಹೇಳ್ದಂಗೆ ಚಿಕ್ಕಲೂರಲ್ಲೂ ಕೂಡ ಒಂದು ಬಸವ ಇದೆ, ಮತ್ತು ಆ ಕಪ್ಲಿಲಿ ಕೂಡ ಒಂದು ಬಸವ ಇದೆ. ನಾನು ಆವಾಗಲೇ ಹೇಳ್ದಂಗೆ ಗದ್ಗೆ ಮೇಲೆ ಕೂತ್ಕೊಳ್ಳುವಂಥ ಸ್ವಾಮೀಜಿಗಳು ಬಂದು ಮಳವಳ್ಳಿ ಸ್ವಾಮೀಜಿಗಳು ಮತ್ತು ಇನ್ನೊಂದು ಇನ್ನೊಂದು ಊರಿನ ಸ್ವಾಮೀಜಿಗಳಾಗಿರ್ತಾರೆ. ಅವರಿಬ್ಬರು ಬಿಟ್ಟರೆ ಇನ್ಯಾರು ಕೂಡ ಅಲ್ಲಿ ಗದ್ಗೆ ಮೇಲೆ ಕೂರಲ್ಲ. ಅವ್ರು ಬಿಟ್ಟರೆ ಯಾರು ಕೂಡ.